ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ರಾಜ್ಯದ ರಾಜಕೀಯ ಪರಿಸ್ಥಿತಿ ಮತ್ತು ಸದನದ ಕಾರ್ಯವೈಖರಿಯ ಬಗ್ಗೆ ತೀವ್ರ ಕಳವಳ ವ್ಯಕ್ತಪಡಿಸಿ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಸದನ ಒಂದು ದೊಡ್ಡ ದೇವಸ್ಥಾನದಂತೆ, ಆದರೆ ಹನಿಟ್ರ್ಯಾಪ್‌ನಂತಹ ಘಟನೆಗಳು ತಲೆ ತಗ್ಗಿಸುವಂತಹ ವಿಷಯ. ಇದರಿಂದ ಯಾರಿಗೆ ಒಳ್ಳೆಯದಾಗತ್ತೆ? ಹನಿ ಟ್ರ್ಯಾಪ್ ಮಾಡಿದವನು ಒಳ್ಳೆಯವನಲ್ಲ, ಮಾಡಿಸಿಕೊಂಡವನು ಕೂಡ ಒಳ್ಳೆಯವನಲ್ಲ ಎಂದಿದ್ದಾರೆ.
ಆ ಸದನದಲ್ಲಿ ಕಾಲಿಟ್ರಂದ್ರೆ ಅವರೆಲ್ಲರೂ ಶಾಸಕರು, ವಯಸ್ಸಿಗೆ ಸಂಬಂಧ ಇಲ್ಲ. ವಯಸ್ಸಿದ್ದವರು, ಅನುಭವ ಇದ್ದವರು ಹೇಳುವಾಗ ಇವ್ರು ಕೇಳಂಗಿಲ್ಲ. ಈಗ ನೋಡಿ, ನಾವೆಲ್ಲ ಬಂದಾಗ ಬಸವರಾಜ ಕೈ ಮಾಡಿದ್ರೆ ಅಷ್ಟೇ ಕೊಡೋರು. ಕೈ ಮಾಡಿದ್ರೆ ನಾನು ಈಗ ಕೈ ಮಾಡಿ ಎಲ್ಲ ಹೆಸರು ಬರ್ಕೋತಿರ್ತೀನಿ, ಬರ್ಕೊಂಡು ನಾನು ಪಾಳೆ ಪ್ರಕಾರ ಕೇಳ್ತೀನಿ. ಬಟ್ ಅದಕ್ಕೆ ಏನಾಗೈತೆ ಅಂದ್ರೆ, ಒಂದು ಯಾವ ಹೋಟ್ರದ್ದು ಹೆದರಿಕೆ ಇಲ್ಲ ಯಾರಿಗೂ. ಮೆಜಾರಿಟಿ ಜನ, ಒಂದು ಎಪ್ಪತ್ತು ಪರ್ಸೆಂಟ್ ಜನ ಯಾವುದೇ ನಮಗೇನೋ ದುಡ್ಡು ಕೊಡ್ತೀವಿ ಆರಿಸ್ಬರ್ತೀವಿ ಅನ್ನುವಂಥ ಭಾವನೆ ಇದೆ. ಮತ್ತು ಜಾತಿ, ಇವತ್ತಿನ ದಿನಮಾನಗಳಲ್ಲಿ ಜಾತಿ ಜಾತಿ ಇವೆಲ್ಲ ಏನಂದ್ರೆ ಯಾವ ರೀತಿಯಿಂದ ನಾವು ಮಾಡಿದರೂ ಇವಕ್ಕೇನು ಕಷ್ಟ ಆಗ್ತದೆ. ಸುಧಾರಣೆ ಮಾಡ್ಬೇಕಾದ್ರೆ ಇಷ್ಟ ನಮ್ಮೆಲ್ಲ ಏನು ನಮ್ಮ ಆಡಳಿತ ವ್ಯವಸ್ಥೆ ಐತಿ, ಎಲ್ಲರಿಗೂ ಶಾಸಕರಿಗೆ ಟ್ರೈನಿಂಗ್ ಕೊಡಬೇಕು. ಟ್ರೈನಿಂಗ್ ಕೊಟ್ಟ ನಾಡಿನ ಬಗ್ಗೆ, ರಾಜ್ಯದ ಬಗ್ಗೆ ಒಂದಿಷ್ಟು ಉತ್ತಮವಾದಂಥ ವಾಗ್ಮಿಗಳು ಕರೆಸಿ ಮಾತಾಡಿ ಹೇಳಿ ಮಾಡ್ತಾ ಮಾಡ್ತಾ ಸುಧಾರಣೆ ಕೊಟ್ಟು, ಮತ್ತು ವಿರೋಧ ಪಕ್ಷ ನಾಯಕರು, ಸಭಾನಾಯಕರು, ಚೀಫ್ ವಿಪ್ಗಳು ಸಭಾಪತಿಗೆ, ಸಭಾಧ್ಯಕ್ಷರಿಗೆ ಗೌರವವನ್ನು ಕೊಡುವಂಥದ್ದು ಕಲಿಬೇಕು ಎಲ್ಲರೂ. ಅವ್ರು ಏನು ಹೇಳ್ತಾರೆ ಅದನ್ನ ಮಾಡಬೇಕು. ಮತ್ತು whatever the decision taken by the chair, that is the final. ಅದನ್ನು ಕೇಳೋದಿಲ್ಲ, ಅದ್ರ ಮೇಲೆ ಮತ್ತು ಇದು ಮಾಡ್ತಿರ್ತಾರೆ. ವ್ಯವಸ್ಥೆ ಸರಿ ಆಗಬೇಕಿತ್ತು. ವ್ಯವಸ್ಥೆ ಸರಿ ಆಗ್ಬೇಕಾದ್ರೆ ಇನ್ನೂ ನಮಗೆ ಸ್ವಲ್ಪ ತಿಳ್ಕೋಬೇಕು. ಇದಕ್ಕೆ ಏನಂದ್ರೆ ಒಂದು ಭಾಳ ನನಗೆ ಅನಿಸಿ ಮಟ್ಟಿಗೆ.